ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬ ಜನ ಇಷ್ಟಪಡ್ತಿರುವಂಥ ಸ್ಪರ್ಧಿ ಯಾರಪ್ಪ ಅಂದರೆ ಅದುವೇ ಪ್ರತಾಪ್ ಅವರು. ತುಂಬ ಚೆನ್ನಾಗಿ ಆಟವಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಅವರ ಒಂದು ಆಟ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಏನು ಹೇಳ್ತಿದ್ದಾರೆ ಅಂದರೆ ಪ್ರತಾಪ್ ಫಿನಾಲೆಗೆ ಬರೋದು ಗ್ಯಾರಂಟಿ, ಅವರಿಗೆ ಸಪೋರ್ಟ್ ಮಾಡಿರುವಂಥ ಮಾತನ್ನು ಹೇಳ್ತಿದ್ದಾರೆ. ಇವತ್ತು ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಕೂಡ ಬರ್ತಿದ್ದಾರೆ, ಜೊತೆಗೆ Vinay ಅವರ ಪತ್ನಿ ಕೂಡ ಬಂದಿದ್ದಾರೆ. ತುಂಬಾ ಅದ್ಭುತವಾದಂಥ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ಯಾರು ಕೂಡ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಕೂಡ ಇದೇ ಇರುತ್ತೆ. 100% ಅದಂತೂ ಫಿಕ್ಸ್, ಅದಂತೂ ಕನ್ಫರ್ಮ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೆ ಎಲ್ಲರೂ ಕೂಡ ಇಷ್ಟಪಟ್ಟು ಎಲ್ಲರೂ ಕೂಡ ಕಾಯುತ್ತಾ ಅದನ್ನ ವೆಯ್ಟ್ ಮಾಡ್ತಾ ನೋಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಕೂಡ ಬರೋದು ಗ್ಯಾರಂಟಿ. ಆ ರೀತಿಯ ಒಂದು ಟ್ವಿಸ್ಟ್ಗಳು ಅಂತ ಹೇಳ್ಬೋದು. ನೀವು ಕೂಡ ಎಂಜಾಯ್ ಮಾಡ್ಬೋದು. ನಿಮ್ಮ ಒಂದು ಅನಿಸಿಕೆನ ಮಿಸ್ ಮಾಡದೆ ತಿಳಿಸಿ. ಜೊತೆಗೆ ಏನಾಗಿದೆ ಅಂದ್ರೆ, ಸೊ Vinay ಅವರು ಪತ್ನಿ ಬಂದಿದ್ದಾರಲ್ಲ ಅಕ್ಷತಾ ಅವರು, ಒಂದು ಸ್ವೀಟ್ ಆಗಿ ಒಂದು ಕೆನೆಯನ್ನು ಕೂಡ ಸವರುತ್ತಾರೆ. ಕೆನೆಗೆ ಹೊಡೆದಿಲ್ಲ, ಆದ್ರೆ ಕೆನೆ ಸವರುತ್ತಾರೆ, ಅವ್ರು ಕೆನೆಯನ್ನು ಕೂಡ ಮುಡ್ತಾರೆ. ಪ್ರತಾಪ್ ಅವರಿಗೆ ಸಮಾಧಾನ ಮಾಡ್ತಾರೆ, ಧೈರ್ಯವನ್ನು ಕೂಡ ತುಂಬ್ತಾರೆ. ಸೊ ಚೆನ್ನಾಗಿ ಕೂಡ ಆಟ ಆಡ್ತಿದ್ಯಾ ನೀನು, ಅದೇ ರೀತಿ ಆಟ ಮುಂದುವರಿಸ್ಕೊಂಡು ನಿನ್ನ ಒಂದು ಪ್ಲಾನಿಂಗ್ ಆಗಿರ್ಬೋದು, ನಿನ್ನ ಒಂದು ನಡವಳಿಕೆ, ಪೇಷನ್ಸ್ ಎಲ್ಲವೂ ಕೂಡ ಚೆನ್ನಾಗಿದೆ, ನೀನು ಗೆಲ್ಲುವಂತ ಎಲ್ಲ ಚಾನ್ಸಸ್ ಕೂಡ ಇದೆ, ಚೆನ್ನಾಗಿ ಆಟ ಆಡು. ಸೊ ಜಾಸ್ತಿ ಅಳಕ್ ಹೋಗ್ಬೇಡ, ಸ್ವಲ್ಪ ಧೈರ್ಯವನ್ನ ತಗೋ, ಕಾನ್ಫಿಡೆಂಟ್ ಆಗಿ ಮಾತನಾಡು, ನಿನಗೆ ಆ ಪೊಟೆನ್ಷಿಯಲ್ ಇದೆ, ಧೈರ್ಯ ತಗೋಬೇಕು ಅಷ್ಟೇ. ನೀನು ಧೈರ್ಯದಿಂದ ನಿಂತ್ಕೊಂಡ್ರೆ ಎಲ್ಲವೂ ಕೂಡ ಆಗುತ್ತೆ, ನಿನ್ನ ಕೈಲಿ ಅದು ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ನೋಡಿ ಅಕ್ಷತಾ ಅವರಂದ್ರೆ Vinay ಅವರ ಪತ್ನಿ. ನಿಜಕ್ಕೂ ಕೂಡ ಸೂಪರ್ ಗ್ರೇಟ್ ಅಲ್ವಾ? ಈ ರೀತಿಯ ಒಂದು ಫ್ರೆಂಡ್ಶಿಪ್, ಈ ರೀತಿಯ ಒಂದು ಬಾಂಡಿಂಗ್ ಇರುವುದು ನಿಜಕ್ಕೂ ಕೂಡ ತುಂಬಾನೇ ಒಳ್ಳೆಯದು, ತುಂಬಾನೇ ಇಷ್ಟವಾಗುವಂಥದ್ದು ಅಂತಲೇ ಹೇಳ್ಬೋದು. ಈ ರೀತಿ ಆರಾಮಾಗಿ ಒಂದು ಕೆನ್ನೆಯನ್ನು ಕೂಡ ಸವರಿದ್ದಾರೆ, ಸ್ವೀಟ್ ಹಗ್ಗನ್ನು ಕೂಡ ಮಾಡಿದ್ದಾರೆ. ಒಂದು ಅಕ್ಕ ಅಂತಲೂ ಕೂಡ ಡ್ರೋನ್ ಪ್ರತಾಪ್ ಅವರು Vinay ಅವರ ಪತ್ನಿ ಅಕ್ಷತಾ ಅವರನ್ನ ಕರೀತಾರೆ. Vinay ಅವರನ್ನ ಅಣ್ಣ ಅಂದ್ರೆ ಅಕ್ಷತಾ ಅವರನ್ನ ಅಕ್ಕ ಅಂತ ಕೂಡ ಕರೀತಿದ್ದಾರೆ. ಅಕ್ಕ ಮತ್ತು ಅಣ್ಣ. ಸೊ ಸಖತ್ತಾಗಿ ಕೂಡ ಉತ್ತಮವಾದಂಥ ಸಂಬಂಧ ಬಾಂಧವ್ಯ ಹೊಂದ್ಕೊಂಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು.